ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಹೆಚ್.ಡಿ.ಕೋಟೆ ತಾಲೂಕಿನ ಸುತ್ತಮುತ್ತ ಹಾಗೂ ನಾಡಿಗೆ ಬಂದ ಕಾಡು ಪ್ರಾಣಿಗಳಾದ ಆನೆ, ಹುಲಿ, ಚಿರತೆಗಳು ಜನ ಹಾಗೂ ಜಾನುವಾರುಗಳ ಮೇಲೆ ದಾಳಿ ನಡೆಸಿದ ಹಾಗೂ ನಡೆಸುತ್ತಿರುವ ಘಟನಾವಳಿಗಳ ನಡುವೆಯೇ ಹೆಚ್.ಡಿ.ಕೋಟೆ ಸಮೀಪದ ಜಮೀನೊಂದರಲ್ಲಿ ಜೋಡಿ ಹುಲಿಗಳು ವಿಹರಿಸುತ್ತಿರುವ ಘಟನೆ ಸುತ್ತಮುತ್ತಲ ಗ್ರಾಮಸ್ಥರಲ್ಲಿ ಭಯದ ವಾತಾವರಣ ಮಡುಗಟ್ಟಿದೆ. ಹೆಚ್.ಡಿ.ಕೋಟೆ ಸಮೀಪದ ಹೆಬ್ಬಳ್ಳ ಜಲಾಶಯದ ಆಸುಪಾಸಿನಲ್ಲಿ ಹಲವು ದಿನಗಳಿಂದ ಹುಲಿಯೊಂದು ರಾತ್ರಿ ವೇಳೆ ಓಡಾಡುತ್ತಿರುವ ಬಗ್ಗೆ ಸುತ್ತಮುತ್ತಲ ಗ್ರಾಮಸ್ಥರು ಅಲ್ಲಲ್ಲಿ ಮಾತನಾಡುತ್ತಿದ್ದರೆ ಅಲ್ಲಿನ ಜನತೆ ಭಯದ ವಾತಾವರಣದಲ್ಲಿಯೇ ದಿನದೂಡುತ್ತಿದ್ದರು. ಭಾನುವಾರ ತಡರಾತ್ರಿ 12ರ ವೇಳೆಯಲ್ಲಿ ಕೆಜಿ ಹುಂಡಿ ಹಾಗೂ ಬೋಚಿಕಟ್ಟೆ ವಲಯದ 4-5 ಎಕರೆ ವಿಸ್ತೀರ್ಣದ ತೆಂಗು ಹಾಗೂ ಅಡಿಕೆ ತೋಟದಲ್ಲಿ ಜೋಡಿ ಹುಲಿಗಳು ವಿಹರಿಸುತ್ತಿರುವ ದೃಶ್ಯಾವಳಿಗಳು ವಿಡಿಯೋ ಮೂಲಕ ವೈರಲ್ ಆಗಿದೆ.
ನೋಡ್ಕೊಂಡು ನಮ್ಮ ಮುಂದೆನೆ ಎಲ್ಲಿದ್ದೀರಿ ಇವಾಗ ನೀವು? ನಾವಿಲ್ಲಿ ಇದ್ರ ಮೇಲೆ ನಿಂತಿದೀವಿ.
போயிட்டு
ಸ್ಟ್ರೈಟ್ ಆ ಕಡೆ ಹೋಯ್ತಾ ಇದೆ, ಬೋಚಿಗಡ್ಡೆ ಕಡೆ. ಏ, ವಿಡಿಯೋ ತೆಗ್ದೈತಿ, ಮುಂದೆ ಹೋಯ್ತಾ ಇದೆ, ಅದು ಪಾಡ್ಗೆ ಎದುರೋ ಸೀನೇ ಇಲ್ಲ. ಏ, ಈಗ ಅಡಿ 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 ಬನ್ನಿ.
அங்க அங்க போயிடுச்சு.
புளிய நேர்ல பார்த்தது நினைக்காடு.
அங்க பாரு, எப்படி போகுது அது? அடி, அடி. போதாரு. இது ரோடு தாண்டி.
அங்க வர.
அப்பாடி.
வா. ஏய், இந்த மாதிரி.